ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ತುಂಬ ದಿನ ಆದಮೇಲೆ ನನ್ನ ಟೆರೆಸ್ ಗಾರ್ಡನ್ನ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಕೂಡ ಊರಲ್ಲಿ ಇರಲಿಲ್ಲ. ಹತ್ರ ಹತ್ರ ಒಂದು ತಿಂಗಳಾಯಿತು ನಾನು ಊರಲ್ಲಿದ್ದಿಲ್ಲ. ನೋಡಿ ನನ್ನ ಗಾರ್ಡನ್ ಯಾವ ಸ್ಥಿತಿಗೆ ಬಂದಿದೆ ಅಂತ. ನಾನು ಒಬ್ಬರಿಗೆ ನೀರು ಹಾಕಕ್ಕೆ ಹೇಳೋಗಿದ್ದೆ, ಅವರು ನೀರೆಲ್ಲ ಹಾಕಿದ್ದಾರೆ. ಬಟ್ ಗಿಡದ ಕೇರೆಲ್ಲ ಮಾಡೋದಕ್ಕೆ ಎಲ್ಲರಿಗೂ ಸಾಧ್ಯ ಇಲ್ಲ, ಅದು ಇಷ್ಟಪಟ್ಟವರಿಗೆ ಮಾತ್ರ ಆಗೋದು. ಯಾಕಂದರೆ ಅವರು ನೀರು ಮಾತ್ರ ಹಾಕಕ್ಕೆ ಕೇಳಿದ್ರಿಂದ ಅವ್ರು ನೀರು ಮಾತ್ರ ಹಾಕಿ ಹೋಗಿದ್ದಾರೆ. ನೋಡಿ, ಕೆಲವೊಂದು ಹೂಗಳೆಲ್ಲ ಅರಳುಬಿಟ್ಟು ಬೀಜ ಕೂಡ ಆಗಿದೆ. ಈಗ ಇದೆಲ್ಲ ಡ್ರೈ ಆಗಿಬಿಟ್ಟಿದೆ. ಇದೆಲ್ಲ ಕಾಸ್ಮೋಸ್ ಬೀಜ ಆಗಿರೋದು. ನೋಡಿ ಎಷ್ಟು ಬೀಜ ಆಗಿದ್ದಾವೆ ಅಂತ. ಇದೆಲ್ಲ ಬೀಜ ತೆಗೆದುಬಿಟ್ಟು ನಾನು ಗಿಡನೆಲ್ಲ ತಕ್ಕೋತೀನಿ. ಯಾಕಂದರೆ ಈ ರೀತಿ ಒಣಗಿದ ಗಿಡಗಳಿದ್ದರೆ ನೋಡೋದಕ್ಕೆ ಗಾರ್ಡನ್ ಚೆನ್ನಾಗಿ ಅನ್ಸೋದಿಲ್ಲ. ನೋಡಿ ಯಾವ ರೀತಿ ಆಗಿದೆ ಅಂತ. ಇದು ಕೂಡ ಒಣಗೋಗಿದೆ. ಬೀಜ ಆಗಿ ಈ ರೀತಿಯಾಗಿ ಸಿಡಿದ್ಬಿಟ್ಟು ಬೀಜ ಎಲ್ಲ ಸಿಡಿದು ಬಿಡುತ್ತೆ. ಸಿಡಿದು ಈ ರೀತಿ ಒಣಗೋಗ್ಬಿಡುತ್ತೆ. ಅದರಲ್ಲೇ ಹೂಗಳನ್ನ ಬಿಟ್ಟರೆ ಗಿಡ ಕೂಡ ಅಷ್ಟೇ ಚೆನ್ನಾಗಿ ಅನಿಸಲ್ಲ, ಹೆಲ್ದಿಯಾಗೂ ಕೂಡ ಇರೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೂಡ ಗಿಡ ಎಲ್ಲ ಒಣಗೋಗ್ಬಿಟ್ಟಿದೆ. ಇದು ಬೀಜ ಆಗಿ ಇದರಲ್ಲೇ ಸಿಡ್ದಿದೆ, ಕೆಳಗಡೆ ಎಲ್ಲ ಬಿದ್ದು. ಒಂದು ದಾಸವಾಳ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಹಾಗೆ ಇಲ್ಲೆಲ್ಲ ರಜನಿಗಂಧ ಫ್ಲವರ್ಸ್ ಸ್ಟಾರ್ಟ್ ಆಗಿದೆ. ಈಗ ಸೀಸನ್ ಇದೆ, ನೀವು ಇದನ್ನು ಕೂಡ ಹಚ್ಬೋದು ಬೇಕು ಅಂದರೆ. ಇದರಲ್ಲಿ ಕೂಡ ಅಷ್ಟೇ, ಇದು ಗಿಡ ಚೆನ್ನಾಗಿ ಬಂದಿದೆ. ಇದಕ್ಕೆ ಹುಳ ಹತ್ಕೊಂಡಿತ್ತು. ನಾನು ಹೋಗಬೇಕಾದ್ರೆ ಇದಕ್ಕೆ ಒಂದು ಸ್ವಲ್ಪ ಸ್ಪ್ರೇ ಎಲ್ಲ ಮಾಡಿ ಹೋಗಿದ್ದೆ. ನಿಮಗೂ ಕೂಡ ಶೇರ್ ಮಾಡಿದ್ದೀನಿ ಆ ವಿಡಿಯೋನ. ನೋಡಿ, ಮತ್ತೆ ಈ ರೀತಿಯಾಗಿ ಒಣಗ್ತಾ ಇದೆ. ಈಗ ಬೇಸಿಗೆ ಇರೋದ್ರಿಂದ ನಾವು ಒಂದು ಸ್ವಲ್ಪ ಕೇರ್ ಮಾಡಬೇಕಾಗತ್ತೆ ಗಿಡಗಳನ್ನು. ಇದು ಎಲ್ಲನೂ ಕೆಲವೊಂದು ಗಿಡಗಳನ್ನು ನಾನು ತೆಗಿತೀನಿ, ಕೆಲವೊಂದನ್ನು ರೀಪಾಟ್ ಮಾಡಬೇಕಾಗಿದೆ, ಅದೆಲ್ಲ ಮಾಡ್ಕೋತೀನಿ. ನೋಡಿ, ಇಲ್ಲೂ ಕೂಡ ಹೂವು ಎಲ್ಲ ಆಗ್ಬಿಟ್ಟು ಬೀಜ ಆಗಿದೆ ಇದರಲ್ಲಿ. ಇದು ಯಾವ ಹೂವು ಅಂತ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಹೂವು ಅಂತ. ನೋಡಿ, ಇದರಲ್ಲಿ ಬೀಜ ಆಗಿದೆ ಇದು. ಇದನ್ನೇ ನಾನು ಪಾಟಲ್ಲೆಲ್ಲ ಹಾಕ್ತೀನಿ. ಇದು ವರ್ಷ ಪೂರ್ತಿ ಇರುತ್ತೆ ಫ್ರೆಂಡ್ಸ್ ಇದು ಹೂವು. ನನ್ನ ಫ್ರೆಂಡ್ ಒಬ್ಬರು ನನಗೆ ಸಸಿ ಕೊಟ್ಟಿದ್ದರು, ನಾನು ಅದನ್ನೇ ಹಚ್ಚಿದ್ದು. ನೋಡಿ, ಇಲ್ಲೆಲ್ಲ ಬೀಜ ಇದೆ. ಇದನ್ನು ನಾನು ಅಲ್ಲಲ್ಲಿ ಪಾಟಲ್ಲಿ ಹಾಕ್ಕೋತೀನಿ, ಯಾಕಂದರೆ ನನಗೆ ಮತ್ತೆ ಹೂಗಳು ಬೇಕು. ತುಂಬ ಚೆನ್ನಾಗಿದೆ ಇದ್ರ ಹೂಗಳು, ಪೂಜೆಗೆ ಏರ್ಸೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ, ನೀರಲ್ಲಿ ಹಾಕಿಟ್ರೆ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನೋಡಿ, ಕಾಸ್ಮೋಸ್ ಬೀಜ ಅಂತೂ ತುಂಬಾ ಆಗ್ಬಿಟ್ಟಿದ್ದಾವೆ.
ನೋಡ್ತೀನಿ. ಒಂದಿಷ್ಟು ಗಿಡಗಳನ್ನೆಲ್ಲ ನಾನು ರೀಪಾಟ್ ಮಾಡಿ ತೆಗಿಯೋದಿದೆ. ಈಗ ಸೀಸನ್, ಈಗ ಎಲೆ ಎಲ್ಲ ಉದುರೋಗ್ತಾ ಇರುತ್ತೆ. ಇನ್ಮೇಲೆ ಚಿಗುರು ಬರೋಕ್ಕೆ ಶುರುವಾಗುತ್ತೆ ಇನ್ಮೇಲೆ. ಯಾಕಂದರೆ ನಮ್ಮೂರಲ್ಲಿ ತುಂಬಾ ಬಿಸಿಲಿದೆ ಫ್ರೆಂಡ್ಸ್ ಈಗ ಸದ್ಯಕ್ಕೆ. ನೋಡಿ ಇಲ್ಲಿ ಇದು ಮಲ್ಲಿಗೆ ಗಿಡ, ಇದನ್ನು ರೀಪಾಟ್ ಮಾಡಬೇಕು. ಯಾಕಂದರೆ ತುಂಬಾ ಒಣಗೋದಂಗೆ ಆಗಿದೆ ಇದು, ಎಲೆ ಎಲ್ಲ ಉದುರ್ಕೊಂಡಿದೆ. ಪಾಟ್ ಬೇರೆ ಸ್ವಲ್ಪ ಚಿಕ್ಕದಾಗಿದೆ, ರೂಟ್ ಬಾಂಡ್ ಹಂಗೆ ಆಗಿದೆ ಅಂತ ಅನಿಸ್ತಾ ಇದೆ ಇದನ್ನು ನೋಡಿದ್ರೆ. ಇದು ಎಲ್ಲನೂ ನಿಮ್ಮ ಜೊತೆಗೆ ನೆಕ್ಸ್ಟ್ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಇದರಲ್ಲಿ ನೋಡಿ ಹೂಗಳು ತುಂಬ ಚೆನ್ನಾಗಿ ಬರೋಕ್ಕೆ ಶುರು ಆಗಿದೆ. ಈಗ ಸೀಸನ್ ಇದೆ, ನೀವು ಇದನ್ನು ತೊಗೊಂಡು ಬಂದು ಹಚ್ಬೋದು. ಈಗ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬರುತ್ತೆ. ಹಾಗೆ ನಿಂಬೆಹಣ್ಣಿನ ಗಿಡದಲ್ಲಿ ನಿಂಬೆಹಣ್ಣು ಆಗಕ್ಕೆ ಶುರು ಆಗಿದೆ. ಈ ಸರಿ ತುಂಬ ಕಾಯಿ ಬಿಟ್ಟಿದ್ದಾವೆ. ಆದರೆ ಏನಂದರೆ ನೋಡಬೇಕು ಎಷ್ಟು ಬರುತ್ತೆ ಅದರಲ್ಲಿ ಅಂತ. ಯಾಕೆಂದರೆ ಲಾಸ್ಟ್ ಟೈಮ್ ಒಂದೇ ಒಂದು ಸಿಕ್ಕಿತ್ತು ನನಗೆ. ಈಗ ಮಂಗ ಇದನ್ನು ಏನೂ ಮಾಡಿಲ್ಲ. ಮಂಗ ಬಿಟ್ಟರೆ ಸಿಕ್ಕುತ್ತೆ, ಇಲ್ಲ ಅಂದರೆ ಇಲ್ಲ. ನೋಡೋಣ. ಹೋದ ಸರಿ ತುಂಬ ಚಿಕ್ಕದಾಗಿತ್ತು, ಈ ಸರಿ ಎಷ್ಟಾಗುತ್ತೆ ಅಂತ ನೋಡಿ. ದಾಸವಾಳ ಗಿಡದಲ್ಲಿ ಒಂದು ಟೊಮೆಟೊ ಗಿಡ ಆಗಿದೆ, ಅದರಲ್ಲೇ ಕಾಯಿ ಎಲ್ಲ ಬಿಟ್ಟಿದೆ. ಅಲ್ಲಲ್ಲೇ ತುಂಬ ಕಸ ಕೂಡ ಬಂದಿದೆ. ಕೆಳಗಡೆ ನೋಡಿ ಎಷ್ಟು ಕಸ ಆಗಿದೆ ಅಂತ. ಒಂದು ತಿಂಗಳು ಇಲ್ಲ ನಾನು, ಹಾಗಾಗಿ ಇಷ್ಟೊಂದೆಲ್ಲ ಗಲೀಜಾಗಿದೆ ಇದು. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಕೆಲವೊಂದನ್ನು ರೀಪಾಟ್ ಮಾಡಿಬಿಟ್ಟು ಕೆಲವೊಂದನ್ನು ಕಟ್ಟಿಂಗ್ ಎಲ್ಲ ಮಾಡಬೇಕು. ಹಾಗೆ ಒಂದಿಷ್ಟು ಹೊಸ ಗಿಡಗಳ ಕಟ್ಟಿಂಗ್ಸು ಗಿಡನ ಹಚ್ಚಬೇಕು, ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಗೆ ನೋಡಿ ಅಡೇನಿಯಂ ಗಿಡದಲ್ಲಿ ತುಂಬ ಚೆನ್ನಾಗಿ ಫ್ಲವರ್ಸ್ ಎಲ್ಲ ಬಿಟ್ಟಿದೆ. ಇದು ಎಲ್ಲ ನಾನು ಇಲ್ಲೇ ಮೇಲೆ ಇಟ್ಟಿದ್ದೆ, ಬಟ್ ಈಗ ನಾನು ಕೆಳಗಡೆ ಇಟ್ಟಿದ್ದೀನಿ. ಯಾಕೆ ಅಂದರೆ ಮಂಗನ ಸಲುವಾಗಿ. ಮಂಗ ಮತ್ತು ಕೆಡವಿದ್ರೆ ಕೆಳಗಡೆ ಯಾರ ತಲೆ ಮೇಲಾದರೂ ಬಿದ್ದರೆ ಅನ್ನೋ ಅಂಜಿಕೆಗೆ ನಾನು ಕೆಳಗಡೆ ಇಟ್ಬಿಟ್ಟೆ, ಬೇಡ ಅಂತ. ಆಮೇಲೆ ಇದು ನೋಡಿ ರೋಸು ತುಂಬ ಚೆನ್ನಾಗಿ ಬಿಟ್ಟಿದೆ, ಬಟ್ ಎಲ್ಲ ಈಗ ಬಾಡೋಗಿದೆ. ಇದನ್ನು ಕೂಡ ಕಟ್ ಮಾಡಿ ತೆಗಿಬೇಕು. ಇದರಲ್ಲಿ ತುಂಬ ಕಸ ಬೆಳ್ಕೊಂಡಿದೆ, ಇದೆಲ್ಲ ಬೀಜ ಆಗಿಬಿಟ್ಟಿದೆ ನೋಡಿ. ಇದು ಎಲ್ಲನೂ ನಾನು ತೆಗಿತೀನಿ. ಯಾಕಂದರೆ ಆ ರೀತಿಯಾಗಿ ಕಸ ಏನಾದ್ರು ಬೆಳ್ಕೊಂಡ್ರೆ ಗಿಡ ಚೆನ್ನಾಗಿ ಆಗಲ್ಲ. ಅದಕ್ಕೋಸ್ಕರ ನಾವು ಆದಷ್ಟು ಜಾಸ್ತಿ ಗಿಡಗಳು ಬೆಳೆಯದೇ ಇರೋ ಥರ ನೋಡ್ಕೋಬೇಕು. ಸ್ಪೆಷಲಿ ಕಸ ಬೆಳಿಬಾರ್ದು ಗಿಡದಲ್ಲಿ. ನೋಡಿ ಇದು ಟೊಮೆಟೊ ಗಿಡ ನಿಮಗೆ ತೋರಿಸಿದ್ದೆ, ಇದರಲ್ಲೂ ಒಂದೆರಡು ಕಾಯಿ ಇದೆ, ಬಟ್ ಇದನ್ನು ತೆಗಿತೀನಿ, ಯಾಕಂದರೆ ಹುಳ ಹತ್ಕೊಂಡಿದೆ, ತುಂಬ ದಿನ ಕೂಡ ಆಯಿತು. ಹಾಗೆ ಇಲ್ಲಿ ನೋಡಿ ಇದರಲ್ಲೂ ಬೀಜಗಳು ಜಾಸ್ತಿ ಆಗಿದ್ದಾವೆ. ಇವನು ಕೂಡ ಅಷ್ಟೇ ನಾನು ತೆಗಿತೀನಿ ಎಲ್ಲನೂ. ಕೆಲಂಚೂನಲ್ಲಿ ಚೆನ್ನಾಗಿ ಹೂಗಳು ಬಂದಿದ್ದಾವೆ, ಅದು ಎಲ್ಲ ಒಣಗೋದ್ಮೇಲೆ ಅದನ್ನು ಕೂಡ ತೆಗಿಬೇಕು. ಕಟ್ ಮಾಡಿ ತೆಗೆದ್ರೆ ಮತ್ತೆ ವಾಪಸ್ ಚಿಗಿಯುತ್ತೆ. ಹಾಗೆ ಅಮರೆಸ್ ಲಿಲೀಸ್ ಬಲ್ಬ್ಸ್ ಇತ್ತು, ಅದು ನೋಡಿ ನಾನು ರೀಪಾಟ್ ಮಾಡಿಲ್ಲ, ಬಟ್ ಆದರೂ ಅದರಲ್ಲಿ ಹೂಗಳು ಬರೋಕ್ಕೆ ಶುರುವಾಗಿದೆ. ಇದರಲ್ಲೂ ಇದೆ. ಇದನ್ನು ಕೂಡ ನಾನು ರೀಪಾಟ್ ಮಾಡ್ತೀನಿ, ಯಾಕಂದರೆ ತುಂಬ ಬೆಳ್ಕೊಂಡಿದೆ ಕಸ ಎಲ್ಲ ಜಾಸ್ತಿ. ಹೂವಿನ ಗಿಡಗಳು ಕೂಡ ಇದ್ದಾವೆ, ಒಂದಿಷ್ಟು ತೆಗಿತೀನಿ ನಾನು. ಹಾಗೆ ಇಲ್ಲೊಂದು ಮೊಗ್ಗು ಬಂದಿದೆ ನೋಡಿ. ಈ ಬಲ್ಬ್ಸ್ನ ಒಂದು ಹಾಕಿದ್ರೆ ಸಾಕು, ಸಾಕಷ್ಟು ಬೆಳ್ಕೊಳತ್ತೆ. ಹಾಗೆ ಇಲ್ಲಿ ನೋಡಿ, ಇದು ಎಲ್ಲ ಪಾಲಕ್ ಬೀಜ ಆಗ್ತಾ ಇದೆ, ಇನ್ನೂ ಹಸಿ ಇದೆ ಇದು. ಬಟ್ ಇದನ್ನು ನಾನು ತೆಗೆದ್ಬಿಡ್ತೀನಿ, ಯಾಕಂದರೆ ಸದ್ಯಕ್ಕೆ ನನ್ನ ಹತ್ರ ಪಾಟಿನ ಕೊರತೆ ಇದೆ. ಇವೆಲ್ಲ ತೆಗೆದು ಈಗ ಬೇಸಿಗೆಗೆ ಒಂದಿಷ್ಟು ಗಿಡಗಳನ್ನು ನಾನು ಹಾಕ್ಕೋತೀನಿ. ಹಾಗೆ ಇಲ್ಲಿ ನೋಡಿ, ಡೇಲಿಯಾ ಹೂವು, ಡೇರೆ ಹೂವು ಅಂತಲೂ ಹೇಳ್ತೀವಿ. ತುಂಬ ಚೆನ್ನಾಗಿ ಕಲರಲ್ಲಿ ಬಂದಿದೆ ನೋಡಿ, ಎಷ್ಟು ಹೂವು ಆಗಿದ್ದಾವೆ ಅಂತ. ಇಲ್ಲಿ ಕೂಡ ಒಂದು ಹೂವು ಇದೆ ಇದ್ರದ್ದು, ತುಂಬ ದೊಡ್ಡ ಗಿಡ ಆಗಿದೆ ಇದು. ಮೋಸ್ಟ್ಲಿ ಗಡ್ಡೆ ಬರುವಂಥ ಗಿಡ ಅಂತ ಅನ್ಕೊತೀನಿ ಇದನ್ನು. ನಾನು ಫಸ್ಟ್ ಟೈಮ್ ನನ್ನ ಗಾರ್ಡನಲ್ಲಿ ನಾನು ಹಾಕಿರೋದು. ಈ ಗಿಡದಲ್ಲಿ ಸಾಕಷ್ಟು ಹೂಗಳನ್ನ ಬಿಟ್ಟಿದೆ ಇದು. ಇದನ್ನು ಕೂಡ ಕಟ್ಟಿಂಗಿಂದ ನಾವು ಬೆಳೆಸ್ಬೋದು, ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟು ತೋರಿಸ್ತೀನಿ. ತುಂಬ ಚೆನ್ನಾಗಿ ಹೂಗಳಾಗಿತ್ತು ಇದರಲ್ಲಿ ನೋಡಿ, ಒಂದೇ ಸಾರಿಗೆ ಎಷ್ಟು ಹೂವಾಗಿದ್ದಾವೆ ಅಂತ. ಇದರಲ್ಲಿ ವೈಟ್ ಆಗಿದೆ, ಈ ರೀತಿಯಾಗಿ ಬೆಳ್ಕೊಂಡಿದೆ. ಇದು ಇನ್ನೊಂದು, ಇದು ಸ್ವಲ್ಪ ಕಲರ್ ಚೇಂಜ್ ಇದೆ ಇದು ಇದಕ್ಕಿಂತ. ಇದನ್ನು ಕೂಡ ರೀಪಾಟ್ ಮಾಡಬೇಕು ನಾನು, ಯಾಕಂದರೆ ತುಂಬ ಬೆಳ್ಕೊಂಡಿದೆ. ಒಂದಿಷ್ಟು ಕಟಿಂಗ್ಸನ್ನೆಲ್ಲ ಹಾಕ್ಕೋತೀನಿ. ಇದು ನೋಡಿ, ಇದನ್ನೇನಂದರೆ ನೀವು ಈ ರೀತಿ ಕಟ್ ಮಾಡಿಬಿಟ್ಟು ಇದನ್ನ ಈ ರೀತಿ ಕಟ್ ಮಾಡಿಬಿಟ್ಟು ಇದನ್ನು ಈ ರೀತಿ ನೀರಲ್ಲಿ ಇಟ್ಬಿಟ್ರೆ ಇದರಲ್ಲೇ ಬೇರು ಬೆಳೆಯುತ್ತೆ. ಇದನ್ನು ಉಲ್ಟಾ ಹಾಕಬೇಕಷ್ಟೆ, ಇದು ನೀರಿಗೆ ಟಚ್ ಆಗಬೇಕು. ಟಚ್ ಆದರೆ ಈ ರೀತಿ ಉಲ್ಟಾ ಇಟ್ಟರೆ ನಿಮಗೆ ಗಿಡಗಳೆಲ್ಲ ಬರುತ್ತೆ. ಹಾಗೆ ಕೋಲಿಯಸ್ ತುಂಬ ಚೆನ್ನಾಗಿ ಬೆಳೆದಿದೆ ನೋಡಿ. ಈಗ ವಿಂಟರ್ ಸೀಸನ್ ಮುಗೀತಾ ಬಂದಿದೆ, ಹಂಗಾಗಿ ಇಲ್ಲಿ ಏನಾಗುತ್ತೆ, ಕೆಲವೊಂದು ಗಿಡಗಳು ತುಂಬ ಫಾಸ್ಟ್ ಗ್ರೋಯಿಂಗಲ್ಲಿ ಹೋಗುತ್ತೆ. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಇದು ಎರಡರದ್ದು ನನ್ನ ಗಾರ್ಡನ್ನಲ್ಲಿ. ಹಾಗೆ ಇಲ್ಲಿ ನೋಡಿ, ಇದು ಅಂಜೂರ ಗಿಡನ ಅಳಿಲು ತಿಂದು ಹಾಕಿದೆ. ಇದು ಆ್ಯನುವಲ್ ಕ್ರೆಸಂತೆಮಮ್ಮ, ಇದ್ರದ್ದೆಲ್ಲ ಹೂವು ಉದುರೋಗಿದೆ. ಇದನ್ನು ಕೂಡ ಕಟ್ ಮಾಡಿ ತೆಗಿಬೇಕು, ಯಾಕಂದರೆ ಗಿಡ ಹಾಳಾಗೋಗ್ಬಿಡುತ್ತೆ ಇಲ್ಲ ಅಂದರೆ. ಅದಕ್ಕೋಸ್ಕರ ಇದು ಕೆಲವೊಂದು ಒಣಗಿರೋ ಗಿಡಗಳನ್ನ ನಾನು ತೆಗೆದುಬಿಟ್ಟು ಬೇರೆ ಹಾಕ್ತೀನಿ.
ಇದು ನೋಡಿ ಮಧುಕಾಮಿನಿ ಗಿಡ. ಇದು ಯಾಕೋ ಗ್ರೋ ಆಗ್ತಿಲ್ಲ, ಯಾಕಂದರೆ ಇದರಲ್ಲಿ ಸಾಕಷ್ಟು ಗಿಡಗಳು ಬೆಳ್ಕೊಂಡಿದೆ. ಅದಕ್ಕೆ ಏನು ಮಾಡ್ತೀನಿ, ಇದು ಕೇರ್ ಕೂಡ ಆಗಿಲ್ಲ ಇದರಲ್ಲಿ. ಅದಕ್ಕೋಸ್ಕರ ನಾನು ಇದನ್ನು ಸ್ವಲ್ಪ ಎಲ್ಲ ಕಸ ಎಲ್ಲ ತೆಗೆದುಬಿಟ್ಟು ಇದರಲ್ಲಿ ಅನ್ನೆಸೆಸರಿ ಗಿಡಗಳು ಬೆಳೆದಿದೆಯಲ್ಲ ಅದನ್ನೆಲ್ಲ ತೆಗೆದು ನಾನು ಬೇರೆದಕ್ಕೆ ಹಾಕೋತೀನಿ. ಈ ಚೆಂಡು ಹೂವಿನ ಗಿಡ ಕೂಡ ನಾನು ಒಂದಿಷ್ಟು ಹಾಕೋತೀನಿ. ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ. ಇದರಲ್ಲಿ ಒಂದು ಡೇರೆ ಗಿಡ ಇದೆ, ಇದರಲ್ಲೂ ಕೂಡ ಒಂದು ಸ್ವಲ್ಪ ಲೈಟ್ ಪಿಂಕಿಶ್ ಥರ ಬಂದಿದೆ ನೋಡಿ. ಇದರಲ್ಲೂ ಕೂಡ 3 ಡೇರೆ ಗಿಡ ಇದೆ ಇಲ್ಲಿ. ಹಾಗೆ ಇಲ್ಲೊಂದಿಷ್ಟು ಒಣಗ್ಕೊಂಡಿದೆ, ಇದನ್ನು ಕೂಡ ತೆಗಿಬೇಕು. ಹಾಗೆ ಇವು ಎಲ್ಲನೂ ಇದಕ್ಕೆ ಹುಳ ಹತ್ಕೊಂಡಿದೆ ಅಂತ ನಾನು ವಿಡಿಯೋ ಮಾಡಿದ್ದೆ. ಅದಕ್ಕೇನು ಸ್ಪ್ರೇ ಮಾಡಿದೆ, ಯಾವ ರೀತಿ ನಾನು ಮಾಡಿದ್ದೀನಿ ಅಂತ ಅದರದ್ದೇ ಇದು ಗಿಡ. ಹಾಗೆ ಇಲ್ಲೂ ಕೂಡ ನೋಡಿ ಸೇವಂತಿಗೆ ಹೂವು ಎಲ್ಲ ಒಣಗೋಗಿದೆ. ಇದನ್ನು ಕೂಡ ಕಟ್ ಮಾಡಿ ಇದನ್ನು ನಾನು ಬೇರೆದಕ್ಕೆ ಹಾಕೋತೀನಿ ಎಲ್ಲನೂ. ನೋಡಿ ಇಲ್ಲೆಲ್ಲ ಹಾಗೆ ಆಗಿದೆ. ಹಾಗೆ ಇದು ಹೋಗಬೇಕಾದ್ರೆ, ನಾನು ಊರಿಗೆ ಹೋಗಬೇಕಾದ್ರೆ ಒಂದು 4 ಇಟ್ಟು ಹೋಗಿದ್ದೆ, ದೊಡ್ಡ ದೊಡ್ಡದಿದೆಯಲ್ಲ ಅದು, ಅದನ್ನು ನಾನು ಇಷ್ಟೊಂದಾಗಿದೆ ಇದರಲ್ಲೂ ಕೂಡ. ಇದು ಎನ್ಯುವಲ್ ಕ್ರೆಸೆಂಥಮಮ್, ಇದು ಕೂಡ ಇದು ಗಲಾಟೆ ಹೂವು ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಹೂವೆಲ್ಲ, ತುಂಬ ಚೆನ್ನಾಗಿ ಅರಳ್ಕೊಂಡಿದ್ದಾವೆ ಇವು. ಇದರಲ್ಲಿ ನೋಡಿ ಇದು ಬಳ್ಳಿ ಎಲ್ಲ ಹೀರೆಕಾಯಿ ಬಳ್ಳಿ ಹಾಕಿದ್ದೆ, ಎಲ್ಲನೂ ಒಣಗೋಗಿದೆ. ಇದು ಎಲ್ಲನೂ ತೆಗಿತೀನಿ ನಾನು, ಯಾವ್ಯಾವುದು ಚೆನ್ನಾಗಿಲ್ಲ ಅದೆಲ್ಲ ತೆಗಿತೀನಿ, ಯಾವ್ಯಾವುದು ಬೀಜ ಆಗಿದೆ ಈ ರೀತಿ ಒಣಗೋಗಿರೋ ಗಿಡಗಳು ಅದೆಲ್ಲ ತೆಗೆದು ನಾನು ಇದು ಮಾಡ್ತೀನಿ. ಹಾಗೆ ಇಲ್ಲೊಂದು ನೋಡಿ ತಾನೇ ಹುಟ್ಕೊಂಡಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸಾರಿ, ಇದು ಬೀಜ ಬಿದ್ದು ಆಗಿರುವಂಥದ್ದು. ಇದು ಗಲಾಟೆ ಹೂವೇ. ಇದು ಪೇಪರ್ ಹೂವು ಅಂತ ಅಂದ್ಕೊತೀನಿ. ಇದು ಒಂಥರ ಲೈಟ್ ಬ್ಲೂ ಇತ್ತಿದು, ತುಂಬ ಚೆನ್ನಾಗಿ ಬರ್ತಾ ಇತ್ತು ಹೂವು. ಇದು ಕೂಡ ಒಣಗೋಗಿದೆ. ಹಾಗೆ ಇಲ್ಲಿ ಕೂಡ ಒಣಗೋಗಿದ್ದಾವೆ ಎಲ್ಲನೂ. ಇದು ಕ್ಯಾಲಡಿಯಮ್ ಗಿಡ ಇದು. ಇದರಲ್ಲಿ ಬೀಜ ಆಗಿದ್ದಾವೆ ಆಲ್ಮೋಸ್ಟು. ಇದನ್ನು ಕೂಡ ನಾನು ತೆಗಿತೀನಿ. ಹಾಗೆ ಇಲ್ಲಿ ನೋಡಿ ಬದನೆಕಾಯಿ ಗಿಡ, ಇದು ಎಲ್ಲ ಹಾಳಾಗಿದೆ, ಯಾಕಂದರೆ ಒಂದು ವರ್ಷ ಮೇಲೆ ಆಯಿತು ನಾನು ಇದನ್ನೆಲ್ಲ ಹಾಕಿ. ನೋಡಿ ಎಲೆ ಎಷ್ಟು ಉದುರೋಗಿದೆ ಅಂತ ಗಾರ್ಡನ್ನಲ್ಲಿ ತುಂಬ ಎಲೆಗಳು ಉದುರೋಗಿದ್ದಾವೆ.
ಈಗ ಎಲೆ ಉದುರೋ ಸೀಸನ್ ಆಗಿರೋದ್ರಿಂದ ತುಂಬ ಉದುರಿದೆ. ಈಗ ಇದರಲ್ಲಿ ಚಿಗುರು ಬರ್ತಾ ಇದೆ. ನಮ್ಮ ಮನೆ ಪಕ್ಕ ಈ ಬಾದಾಮಿ ಗಿಡ ಇದೆ ನೋಡಿ, ಎಷ್ಟು ಬೋಳು ಬೋಳಾಗಿದೆ ಅಂತ. ಈಗ ಒಂದು ಸ್ವಲ್ಪ ಚಿಗುರು ಅಲ್ಲಲ್ಲಿ ಅಲ್ಲಲ್ಲಿ ಬರ್ತಾ ಇದೆ. ಪೂರ್ತಿಯಾಗಿ ಇದರಲ್ಲಿ ಎಲೆಗಳು ತುಂಬ್ಕೊಳತ್ತೆ, ಇದು ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಚಿಗುರು ಬರ್ತಾ ಇದೆ ಈಗೀಗ ಒಂದು ಸ್ವಲ್ಪ. ಪೂರ್ತಿಯಾಗಿ ಎಲೆನೇ ಇಲ್ಲ ಫ್ರೆಂಡ್ಸ್, ಆ ರೀತಿ ಆಗಿಬಿಟ್ಟಿದೆ. ಅದು ಎಲ್ಲನೂ ಇಲ್ಲೇ ಕೆಳಗಡೆ ಬಿದ್ದಿದೆ ನೋಡಿ. ಈ ಎಲ್ಲ ಎಲೆನ ನಾವು ಯೂಸ್ ಮಾಡಿಕೊಂಡು ಗೊಬ್ಬರ ಮಾಡ್ಕೋಬೋದು. ನಾನು ಪ್ರತಿ ಸರಿ ಹಾಗೆ ಮಾಡ್ತೀನಿ. ಇದೆಲ್ಲನೂ ಒಂದು ಕಡೆ ಸೇರಿಸ್ಬಿಟ್ಟು ನಾನು ಗೊಬ್ಬರ ಮಾಡ್ತೀನಿ. ಬಟ್ ಏನಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾನು ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಹಾಗೆ ನಾನು ಒಂದಿಷ್ಟು ಬೀಜ ಹಾಕಿದ್ದೆ, ಅದು ನೋಡಿ, ಇದು ಬಾಲ್ಸಮ್ ಹಾಕೋಗಿದ್ದೆ, ಆಮೇಲೆ ಝೀನಿಯಾ ಹಾಕಿದ್ದೆ. ಇದರಲ್ಲೆಲ್ಲ ಆಗಲೇ ಹೂ ಬಿಡೋಕ್ಕೆ ಶುರು ಆಗಿದೆ ಅದರಲ್ಲಿ. ಇದು ಎಲ್ಲನೂ ನಾನು ಟ್ರಾನ್ಸ್ಪ್ಲಾಂಟ್ ಮಾಡ್ಕೋತೀನಿ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ನಾನು. ಆಮೇಲೆ ಇದರಲ್ಲೆಲ್ಲ ಪಾಟ್ಗಳು ಖಾಲಿಯಾಗಿತ್ತು ನಾನು ಅರಶಿನ ಹಾರ್ವೆಸ್ಟ್ ಮಾಡಿದಾಗ. ಅದನ್ನು ಎಲ್ಲ ನಾನು ಏನು ಮಾಡಿದ್ದೀನಿ, ಇದರಲ್ಲಿ ಸ್ವಲ್ಪ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಎಲ್ಲ ಹಾಕಿಬಿಟ್ಟು ಮಣ್ಣು ಹಾಕಿ ಇಲ್ಲಿ ಇಟ್ಟೋಗಿದ್ದೆ ನಾನು. ಇದು ಎಲ್ಲನೂ ನಾನು ನೆಕ್ಸ್ಟು ತೆಗೆದು ನೋಡ್ತೀನಿ. ಒಂದು ಸ್ವಲ್ಪ ನೀರು ಹಾಕಬೇಕು, ಯಾಕಂದರೆ ಡ್ರೈ ಆಗಿಬಿಟ್ಟಿದೆ ಅದು. ನೀರು ಹಾಕಿಬಿಟ್ಟು ನೋಡ್ಕೋತೀನಿ. ಅದು ಗೊಬ್ಬರ ಆಗಿರುತ್ತೆ, ಒಂದು 30% ಆದರೂ ಗೊಬ್ಬರ ಆಗಿರುತ್ತೆ. ಯಾಕಂದರೆ ನಾನು ಮಣ್ಣು ಮೇಲೆವರೆಗೂ ತುಂಬಿಸಿ ಇಟ್ಟು ಹೋಗಿದ್ದೆ ನಾನು. ಆಮೇಲೆ ಈ ಲೀಫ್ ಕಂಪೋಸ್ಟ್ ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ತೀನಿ. ವಿಡಿಯೋ ನೋಡಿ, ನಾವು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ನಾನು. ಅಲ್ಲಲ್ಲಿ ಒಂದಿಷ್ಟು ಟೊಮೆಟೊ ಸಸಿಗಳು, ಆಮೇಲೆ ಈ ಮ್ಯಾರಿಗೋಲ್ಡ್ ಸಸಿ ಎಲ್ಲ ಆಗಿದ್ದಾವೆ, ಅವು ಎಲ್ಲನೂ ತೆಗೆದು ಹಾಕೋತೀನಿ ನಾನು. ಅನ್ನೆಸೆಸರಿ ಗಿಡಗಳು ಇದು ಎಲ್ಲ ಜಾಸ್ತಿ ಇದೆ, ಎಲ್ಲನೂ ನಾನು ರಿಪೋರ್ಟ್ ಮಾಡಬೇಕು ಆದಷ್ಟು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.